Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ವ್ಲಾಗಿಗೆ ಎಲ್ರಿಗೂ ಸ್ವಾಗತ. ಇನ್ನು ನಾ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್, ಕಮೆಂಟು, ಶೇರ್ ಕೂಡ ಮಾಡಿ. ಇವತ್ತಕ್ಕೆ ಕೆಲ್ಸಕ್ಕೆ ಹೋಗಿದ್ದೇ ಲೇಟ್ ಆಯಿತು, ಅದ್ರ ಜೊತೆ ಅದು ಬೇರೆ ಕೆಲಸ ಆಯಿತು. ಇವತ್ತೆಲ್ಲ ತೊಂದರೆಗಳ ಬಗ್ಗೆ ಈ ವ್ಲಾಗಲ್ಲಿ ನೋಡೋಣ. ಇವಾಗಂತೂ ಚಳಿ ತುಂಬ ಇರೋ ಕಾರಣ ಮಾರ್ನಿಂಗ್ ಹೋಗ್ತಾ ಇಲ್ಲ. ಒಂದು ಸ್ವಲ್ಪ ಬಿಸಿಲು ಬಂದಮೇಲೆ ಬನ್ನಿ ಅಂತ ಹೇಳಿದರು ನಮ್ಮ ಮೇಡಮ್. ಆದ ಕಾರಣ ಲೇಟಾಗಿ ಎದ್ದೊಳ್ತಾರಣ ಅಂದ್ಬಿಟ್ಟು ಎದ್ದು ನೋಡಿದ್ರೆ ಆಲ್ರೆಡಿ ಏಳುವರೆ ಆಗ್ಬಿಡೋಣ. ಸರಿ, ಗಡಿ ಬಿಡಿಲಿ ಎದ್ಬಿಟ್ಟು ಒಂದು ಗ್ಲಾಸ್ ಫ್ರೆಶ್ ಕುಡಿದ್ಬಿಟ್ಟು, ಫಸ್ಟ್ ಒಂದು ಗ್ಲಾಸ್ ನೀರು ಕುಡಿದ್ಬಿಟ್ಟು, ಆಮೇಲೆ ಫ್ರೆಶ್ ಕುಡಿದ್ಬಿಟ್ಟು ನಂತರ ಕುಕ್ಕರಿಗೆ ರೈಸ್ ಇಟ್ಬಿಟ್ಟೆ. ಅದಾದಮೇಲೆ ಇವತ್ತು ಫ್ರೈಡ್ ರೈಸ್ ಮಾಡಿಬಿಡೋಣ, ಟಕ್ ಅಂತ ಆಗಿಬಿಡುತ್ತೆ ಅಂದ್ಬಿಟ್ಟು ಮಾಡಿಬಿಟ್ಟು ಇವಾಗ ಫ್ರೆಶ್ ಕುಡಿತಾ ಕೂತಿದ್ದೀನಿ. ಈ ಫ್ರೆಶ್ ಕುಡಿಯೋಕ್ಕೂ ಮುಂಚೆ ಸ್ವಲ್ಪ ವೆಯ್ಟ್ ಚೆಕ್ ಮಾಡೋಣ ಅಂದ್ಬಿಟ್ಟು ಮನಸ್ಸಿಗೆ ಬಂತು. ಸರಿ ಇರು ನೋಡೋಣ ಅಂದ್ಬಿಟ್ಟು ವೆಯ್ಟ್ ಎಷ್ಟು ಚೆಕ್ ಮಾಡೋಣ ಅಂತ ಹೋಗಿ ನೋಡಿದೆ, ನನ್ನ ವೆಯ್ಟ್ ಒಂದು ಸಿಕ್ಸ್ಟಿ ತ್ರೀ. ಅಯ್ಯ, ಅಷ್ಟರಲ್ಲೇ ಇದ್ದೀನಿ ಅಂತ ಅಂದ್ಕೊಂಡು ವಾಪಸ್ ಬಂದು ಹೃದಯ ರೆಡಿ ಹೋದ್ಲು. ಏನೆಲ್ಲ ಈ ಥರ ಎಲ್ಲ ಕಾಲು ಒರೆಸ್ಕೋಬೇಕಂತ ಫುಲ್ಲು ಜಿಂಚಕಾಗಿ ರೆಡಿ ಆಗ್ತಾವಳೆ. ಯಾಕೆಂದರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೋಳ ಹುಡುಗಿ ಇಷ್ಟೊಂದು ಎನರ್ಜೆಟಿಕ್ ಆಗಿರುತ್ತೆ ಅಂತ ಅವಳು ನೋಡಿದ ಮೇಲೆ ಗೊತ್ತಾಗಿದ್ದು. ಸರಿ ಅಂದ್ಬಿಟ್ಟು ಅದನ್ನೆಲ್ಲ ಯೋಚನೆ ಮಾಡಿಕೊಂಡು ಸ್ವಲ್ಪ ಮೆಸೇಜು ನೋಡ್ಕೊತಾ ಕೂತ್ಕೊಂಡ್ರೆ ನಮ್ಮ ಮೇಡಮ್ ಅವರು ಬೆಳಗ್ಗೆನೇ ಮೆಸೇಜ್ ಹಾಕಿದ್ರು, ನಾನು ನೋಡಿಕೊಂಡೇ ಇಲ್ಲ, ಗಡ್ಬಿಡಿಲಿ ನೋಡಿದ್ದೀನಿ. ಸರಿ, ಫ್ರೈಡ್ ರೈಸಿಗೆ ನಾನು ತರಕಾರಿ ಎಲ್ಲ ಕಟ್ ಮಾಡಿಬಿಟ್ಟು ಒಗ್ಗರಣೆ ಕೂಡ ಹಾಕ್ಬಿಟ್ಟೆ. ನೋಡಿಕೊಂಡು ಕೂತ್ಕೊಂಡು ಹಾಗೇನೆ ಪಕ್ಕದಲ್ಲಿ ಮೀ ಮೊಟ್ಟೆ ಮಿಷಿನ್ ಕೆಟ್ಟೋಗಿರೋ ಕಾರಣ ಈಗ ಪಾತ್ರೆಲ್ಲ ಇಟ್ಟಿದ್ದೀನಿ. ಈರುಳ್ಳಿ ಹಾಕಿರೋ ಕಾರಣ ಒಂದೇ, ಸ್ಮೆಲ್ ಬರಬಾರ್ದು, ಒಡೆದೋಗ್ಬಾರ್ದು ಅನ್ನೋ ಕಾರಣಕ್ಕೆ. ಸರಿ ಅಂದ್ಬಿಟ್ಟು ನಾನು ಮಾಡಿರೋ ಚಟ್ನಿ ಪುಡಿಯಿಂದ ಇವತ್ತು ಫ್ರೈಡ್ ರೈಸ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಯಾವ ರೀತಿ ಮಾಡೋದು ಚಟ್ನಿ ಪುಡಿ ಅಂತ, ಓ ಸಾರಿ, ಕುಕ್ಕರ್ ಕೂಡ ಕೂಗ್ತೈತೆ, ಮಧ್ಯಾಹ್ನ ಊಟಕ್ಕೆ ರೆಡಿ ಆಗ್ತೈತೆ ಆದ ಕಾರಣ. ಸರಿ ಅಂದ್ಬಿಟ್ಟು ಹೃದಯ ಏನಮ್ಮ ಇದು ಅಂತ ಬಂದಳು. ಅವಳು ಸ್ವೀಟ್ ಆಗ್ತಾ ಇದ್ದಾಳೆ ನಮ್ಮಮ್ಮ ಅಂದ್ಬಿಟ್ಟು ಶಾಕಲ್ಲಿ ಬಂದುಬಿಟ್ಲು. ಆಮೇಲೆ ಸ್ವಲ್ಪ ಟೇಸ್ಟ್ ಕೊಟ್ಟೆ, ಹ್ಞೂ ಅಂತ ಫುಲ್ಲು ಹೇಳಿದ್ಲು, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಆಮೇಲೆ ನಾನು ಮರೆತುಬಿಟ್ಟು ಮೆಸೇಜ್ ಹಾಕಿರೋದು ನೋಡ್ದಲೆ ವಾಪಸ್ಸು ಬಂದೆ, ನೋಡಿದ್ರೆ ಬಂದಿರಲಿಲ್ಲ. ಆಲ್ರೆಡಿ ಒಂಬತ್ತು ಟೈಮ್ ಆಗೇ ಹೋಗಿತ್ತು. ಸರಿ ಬರೋದು ಬಂದಿದ್ದೀನಿ, ಒಂದೆರಡು ವೀಡಿಯೋ ಫೋಟೋ ತಕ್ಕೊಂಡು ಹೋಗೋದ್ರಲ್ಲಿ ಏನಿಲ್ವಲ್ಲ ಅಂದ್ಬಿಟ್ಟು ವೀಡಿಯೋ ಫೋಟೋ ತಕ್ಕೊಂಡು ಅವ್ರಿಗೂ ಒಂದು ಕಾಲ್ ಮಾಡಿಬಿಟ್ಟು ಸ್ವಲ್ಪ ವಿಚಾರಿಸ್ಕೊಂಡು ಬಂದು ಅಲ್ಲಿರೋರ್ನೆಲ್ಲ ಮಾತಾಡಿಸ್ಕೊಂಡು ಬರ್ತಾಯಿದ್ದೆ. ಬರ್ತಾ ಒಂದು ಗಿಡ, ಸಾರಿ ಗಿಡ ಅಲ್ಲ ಅದು ಮರ, ಮರ ನೋಡಿದೆ. ಅಯ್ಯೋ ಒಂದು ನಿಮಿಷ, ಮಾತಾಡ್ತಾ ಮಾತಾಡ್ತಾ ವಿಷಲ್ ಆಫ್ ಮಾಡೋದೇ ಮರ್ತುಬಿಟ್ಟಿದ್ದೀನಿ, ಅಷ್ಟು ಇನ್ವಾಲ್ವ್ ಆಗಿ ವಾಯ್ಸ್ ಕೊಡ್ತಾ ಇದ್ದೀನಿ. ಸರಿ ಅಂದ್ಬಿಟ್ಟು ಬರಬೇಕಾದ್ರೆ ಒಂದು ಮರ ನೋಡಿದೆ ಅಂತ ಹೇಳಿದೆ. ಅಲ್ಲಿ ಎಷ್ಟು ಚೆನ್ನಾಗಿತ್ತು ಹೂವು ಅಂದರೆ ತುಂಬಾ ಖುಷಿ ಆಯಿತು. ಸರಿ ಅದು ನೋಡ್ಕೊಂಡು ಬರ್ತಾ ಬರ್ತಾನೆ ಹೆಲ್ಮೆಟ್ ಹಾಕೋದೇ ಮರ್ತ್ಬಿಡೋಣ.
ತಿರ್ಗಾ ಅಲ್ಲಿ ನಿಲ್ಲಿಸ್ಬಿಟ್ಟು ಹೆಲ್ಮೆಟ್ ತೊಗೊಂಡು ಹೆಲ್ಮೆಟ್ ಹಾಕೋತಾ ಇದ್ದೀನಿ. ವೆರಿ ವೆರಿ ಇಂಪಾರ್ಟೆಂಟ್, ಗಾಡಿ ಓಡಿಸ್ಬೇಕಾದ್ರೆ ಹೆಲ್ಮೆಟ್ ಹಾಕ್ಕೊಳ್ಳಿ, ನ ನಿಮ್ಮ ತಲೆ ನಿಮಗಷ್ಟೇ ಸೇಫ್ಟಿ ಅಂತ ಹೇಳ್ಬಿಟ್ಟು. ಆಮೇಲೆ ಈ ಮರ ನೋಡಿ ಹೇಳಿದ್ನಲ್ಲ ಮರ ಯಾವುದು ಅಂತ, ಇದೇ ಮರ ಸರಿ ಅಂದ್ಬಿಟ್ಟು ಅಲ್ಲ ಒಬ್ರು ಆಂಟಿ ಇದ್ದರು, ಅವ್ರ ಹತ್ರ ಕೇಳಿ ಇಸ್ಕೊತಾ ಇದ್ದೆ. ಅದ್ರದಲ್ಲಿ ಮಧ್ಯದಲ್ಲಿ ಬೇರೆ ಬಂದು ನಮ್ಮ ಸೆಕ್ಯೂರಿಟಿ ಗಾರ್ಡ್ ಬಂದುಬಿಟ್ಟು ಕೀಳಬೇಡಿ ಅಂತ ಫುಲ್ಲು ಕೂಗಾಡ್ತಾಯಿದ್ರು. ನಾವು ಬಿಡಬೇಕಲ್ಲ, ಇಷ್ಟಪಟ್ಟಿದ್ದನ್ನ ಬಿಡೋ ಮಗಳೇ ಅಲ್ಲ. ಇಷ್ಟ ತುಂಬಾ ಇಷ್ಟ ಆಯಿತು. ಅದಕ್ಕೆ ಮರದಲ್ಲಿರೋ ಹೂವನ್ನೆಲ್ಲ ಕಿತ್ತಿಸ್ಕೊಂಡು ಬಂದುಬಿಟ್ಟೆ ನಾನಂತೂ. ಹಿಂಗಿದೆ ನೋಡಿ ಆ ಹೂವು, ಸಖತ್ ಖುಷಿ ಆಯಿತು ಹೂವು ಎತ್ಕೊಂಡು ಬಂದುಬಿಟ್ಟು ನೋಡಿ ಅಲಂಕಾರ ಮಾಡಿ ಇಟ್ಬಿಟ್ಟಿದ್ದೀನಿ ತಂದು. ಒಂದು ಬೌಲಿಗೆ ನೀರು ಹಾಕ್ಬಿಟ್ಟು ಇಟ್ಟೆ. ಆಮೇಲೆ ಫ್ರೈಡ್ ರೈಸ್ ಮಾಡಿದ್ನಲ್ಲ ಅದನ್ನು ಇಟ್ಕೊಂಡು ಇವತ್ತು ಫ್ರೂಟ್ಸ್ ಬಂದು ಬಾಳೆಹಣ್ಣು. ಬೆಳಗಿನ ಡ್ಯೂಟಿ ಇಲ್ಲಿಗೆ ಮುಗೀತು. ಮಧ್ಯಾಹ್ನ ಊಟಕ್ಕೆ ಇವತ್ತು ಹೆಸರು ಕಾಳು ಉಪ್ಪೆಸರು ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ನಾನು ಫಸ್ಟು ಕಾಳನ್ನ ಕಾಳು ಜೊತೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಬೇಯಿಸ್ಕೊಂಬಿಡ್ತೀನಿ. ನಂತರ ರುಬ್ಕೊಳ್ಳೋಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ, ಬೆಳ್ಳುಳ್ಳಿ ಮತ್ತು ಕಾಳು ಸ್ವಲ್ಪ ಇಷ್ಟು ಹಾಕ್ಕೊಂಡು ರುಬ್ಕೊಂಡು ಹಾಗೇ ಬಿಟ್ಬಿಡ್ತೀನಿ. ಒಗ್ಗರಣೆ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ಹಾಗೆ ಕಾಳನ್ನು ಕೂಡ ಸೋಸ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ರೆ ಪಲ್ಯ ಕೂಡ ರೆಡಿ ಆಯಿತು.
ಇವತ್ತು ಕೆಲಸ ಮುಗಿಸ್ಕೊಂಡ್ ಬರಬೇಕಾದ್ರೆ ಒಂದು ಮರ ನೋಡಿದೆ ಅಲ್ಲಿ, ಅದೇನು ಕಾಯಿನ ಹೂವನ ಏನು ಅಂತಾನೆ ಗೊತ್ತಾಗಲಿಲ್ಲ.
ಮಧ್ಯಾಹ್ನ ಊಟ ರೆಡಿ ಆಯಿತು.
ತುಂಬಾ ಚೆನ್ನಾಗಿತ್ತು ಹೂವು ಮಾತ್ರ. ನಂಗೆ ಮನಸ್ಸೇ ಬರಲಿಲ್ಲ ಸುಮ್ಮನೆ ಬರೋಕ್ಕೆ. ಅದಕ್ಕೆ ಒಂದು ಹೂವು ಕಿತ್ಕೊಂಡು ಬಂದು, ಒಂದಲ್ಲ ಒಂದು ಕೇಳಿದ್ಕೆ ಸುಮಾರು ಹೂವು ಸಿಕ್ಕಿದವು. ಎಷ್ಟು ಚೆನ್ನಾಗಿದೆ ಅಂದರೆ ಹೂವು. ಏನು ಅಂತ ನಂಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ನನಗೆ ನಮ್ಮೂರಲ್ಲಿ ನಾನು ನೋಡಿದ್ದು ಅದೇನು ಬೇಲಿ ಗಿಡನ ಅದೇನೋ ಅದೆಂಥದ್ದು ಮುಳ್ಳಿನ ಗಿಡ ಬರುತ್ತೆ, ಅದು ನೆನಪೇ ಆಗ್ತಾ ಇಲ್ಲ ಯಾವುದು ಅಂತ. ಅದ್ರಲ್ಲಿ ನೋಡಿದ್ದು ಹೂವು ಇದು ನೆನಪಿದೆ. ಈ ಥರ ಇರುತ್ತೆ ಹೂವು, ಇದರಲ್ಲಿ ಚಿಕ್ಕ ಚಿಕ್ಕದೆಲ್ಲ ಇರುತ್ತೆ ನೋಡಿ, ಈ ಥರ ತುಂಬ ಚೆನ್ನಾಗಿದೆ. ನಿಮಗೆ ಗೊತ್ತಿದ್ದರೆ ಹೂವು ಮರ ಯಾವುದು ಅಂತ ತಿಳಿಸಿ. ಅದ್ರಲ್ಲಿ ನೋಡಿದ್ರೆ ಹೆಂಗೂ ಕಾಯಿ ಯಾವುದೂ ಇರಲಿಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು ಹೂವು ನೋಡೋಕ್ಕೆ. ಅದಕ್ಕೆ ತಂದು ಕಿತ್ಕೊಂಬಂದು ಈ ಥರ ಅಲಂಕಾರ ಮಾಡಿಟ್ಟದಂದ್ರೆ ನನಗಂತೂ ತುಂಬಾ ಇಷ್ಟ. ಎಷ್ಟು ಚೆಂದ ಕಾಣಿಸ್ತೈತೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತೈತೆ ಇದು. ಗ್ಲಾಸ್ ಬೌಲಿಗೆ ಹಾಕ್ಬಿಟ್ಟು ಇಟ್ಟಿದ್ದೀನಿ, ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ಇದೇನು ನಿಮಗೆ ಗೊತ್ತಿದ್ರೆ ಯಾವ ಹೂವು ಯಾವ ಮರದ್ದು ಅಂತ ತಿಳಿಸಿ. ಆ ಮರದಲ್ಲಿ ಒಂದು ಕಾಯಿ ಕೂಡ ಇರಲಿಲ್ಲ, ಬರೀ ಹೂವನೇ ಹಂಗೆ ಒಣಗಿ ಒಣಗಿ ಬೀಳ್ತಾ ಇತ್ತು.
ನಂತರ ಸೋಫಾ ತುಂಬಾ ಗಲೀಜಾಗಿ ಧೂಳು ಧೂಳು ಸಿಗ್ತಾಯಿತ್ತು. ಮನೇಲಿ ವ್ಯಾಕ್ಯೂಮ್ ಕ್ಲೀ ಕ್ಲೀನರ್ ಇದ್ದರೂ ಕೂಡ ನಾನು ಕ್ಲೀನೇ ಮಾಡ್ತಾ ಇರಲಿಲ್ಲ. ಆದ್ದರಿಂದ ಇವತ್ತು ಮೇಲಿಂದ ಇಟ್ಟಿದ್ದನ್ನ ಬಾಕ್ಸ್ ಒಳಗೆ ಎತ್ತಿಟ್ಟಿದ್ದೆ. ಅದನ್ನು ಕೆಳಗಿಳಿಸಿ ನೋಡಿದ್ರೆ ಎಲ್ಲ ಫುಲ್ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಗಮ್ ಹಾಕಿರೋದೆಲ್ಲ ಅದೆಲ್ಲ ಬಿಟ್ಕೊಂಬಿಟ್ಟಿತ್ತು ಡ್ರೈ ಆಗಿ. ಸರಿ ಅಂದ್ಬಿಟ್ಟು ಈಗ ಎಮರ್ಜೆನ್ಸಿಗೆ ಪ್ಲಾಸ್ಟರ್ ಹಾಕ್ಬಿಟ್ಟು ರೆಡಿ ಮಾಡೋಣ ಅಂದ್ಬಿಟ್ಟು ಇವಾಗ ರೆಡಿ ಮಾಡಿ ಸೋಫಾ ಕ್ಲೀನ್ ಮಾಡಿದ್ನ ಇಲ್ವ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.